Hi friends, welcome to my YouTube channel. Friends, ಇವತ್ತು ನಾನು ಒಂದು ಎರಡೇ ಎರಡು ನಿಮಿಷದಲ್ಲಿ ಟೊಮೊಟೊ ಸಾಂಬಾರ್ ರೆಡಿ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ನೋಡಿ, ಸಿಂಪಲ್ ಆಗಿ ದಿಢೀರಂತ ಯಾರಾದ್ರೂ ಗೆಸ್ಟ್ ಬಂದಾಗ ಇಲ್ಲ ಅಂತಂದ್ರೆ ಸಾಂಬಾರ್ ಮಾಡೋದಕ್ಕೆ ಬೇಳೆಯಲ್ಲೇ ಬೇಯಿಸ್ಕೊಂಡು ಟೈಮ್ ಇರಲ್ಲ ಅನ್ನೋ ಟೈಮಲ್ಲಿ ಎರಡೇ ಎರಡು ನಿಮಿಷದಲ್ಲಿ ಸಾಂಬಾರ್ ಮಾಡ್ಬೋದು. ಬನ್ನಿ ನೋಡಿ, ಒಂದು ಬಾಣಲಿ ಇಟ್ಟಿದ್ದೀನಿ. ಬಾಣಲಿಗೆ ಒನ್ ಟೇಬಲ್ ಸ್ಪೂನ್ ಎಣ್ಣೆ ಹಾಕೊಂಡಿದ್ದೀನಿ ನಾನು. ಸಾಸಿವೆ ಹಾಕೋತಾ ಇದ್ದೀನಿ ಒಂದು ಕಾಲು ಸ್ಪೂನ್ ಅಷ್ಟು. ದಿಢೀರಂತ ಮನೇಲಿ ಯಾರಾದ್ರೂ ಬಂದ ತಕ್ಷಣನೇ ಮಾಡ್ಬೋದು ಇದು. ಒಂದು ಈರುಳ್ಳಿ ಒಂದು ಟೊಮೊಟೊ ಕಟ್ ಮಾಡ್ಕೊಂಡ್ರೆ ಸಾಂಬಾರ್ ರೆಡಿ ಆಗುತ್ತೆ. ಹಾಗೆ ಒಣಮೆಣ್ಸಿನ್ಕಾಯಿ ಹಾಕೋತಾ ಇದ್ದೀನಿ. ನೀವು ಕರ್ಬೇವಿನ ಸೊಪ್ಪು ಕೂಡ ಹಾಕೋಬಹುದು. ಹಾಗೆ ನೋಡಿ, ಈರುಳ್ಳಿ ತಗೊಂಡಿದ್ದೀನಿ, ಒಂದು ಈರುಳ್ಳಿ ತಗೊಂಡಿದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಒಂದ್ ಎರಡು ಸೆಕೆಂಡ್ ಫ್ರೈ ಮಾಡ್ಕೊಂಡ್ರೆ ಆಗುತ್ತೆ. ಇದನ್ನ ಜಾಸ್ತಿ ಏನ್ ರೋಸ್ಟ್ ಮಾಡ್ಕೋಬೇಕು ಅನ್ನೋದೇನಿಲ್ಲ. ನೋಡಿ, ಒಂದ್ ಈರುಳ್ಳಿ ತಗೊಂಡಿದ್ದೀನಿ ನಾನು. ಮಿನಿಮಮ್ ಒಂದ್ ಐದಾರು ಜನ ಊಟ ಮಾಡ್ಬೋದು. ತುಂಬಾನೇ ಚೆನ್ನಾಗಿರುತ್ತೆ ದಿಢೀರಂತ ಮಾಡ್ಕೊಳ್ಳೋ ಸಾಂಬಾರು. ನೋಡಿ, ಈರುಳ್ಳಿ ಇಷ್ಟು ಫ್ರೈ ಆಗಿದೆ. ಎರಡು ಟೊಮೊಟೊ ತಗೊಂಡಿದ್ದೀನಿ ನಾನು. ಒಂದ್ ಈರುಳ್ಳಿ, ಎರಡು ಟೊಮೊಟೊ. ಟೊಮೊಟೊ ಕೂಡ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಟೊಮೊಟೊ ಜೊತೆಗೇನೆ ನಾವು ಉಪ್ಪು ಹಾಕೊಳ್ಳೋಣ. ಉಪ್ಪು ಹಾಕೊಂಡ್ರೆ ಬೇಗ ಟೊಮೊಟೊ ಸಾಫ್ಟ್ ಆಗುತ್ತೆ. ರುಚಿ ನೋಡ್ಕೊಂಡು ಹಾಕೊಳ್ಳಿ ಉಪ್ಪನ್ನ. ಬೇಗ ಎರಡು ನಿಮಿಷದಲ್ಲೇನೆ ಸಾಂಬಾರ್ ರೆಡಿ ಆಗುತ್ತೆ. ಟೊಮೊಟೊ ಸಾಂಬಾರು, ಟೊಮೊಟೊ ಗೊಜ್ಜು ಏನ್ ಬೇಕಾದ್ರೂ ಹೇಳ್ಬೋದು. ನೋಡಿ, ಟೊಮೊಟೊ ಫ್ರೈ ಮಾಡೋದಕ್ಕೆ ಹಾಕ್ದಾಗಲೇ ಟೊಮೊಟೊ ಜೊತೆಲೆ ನಾವು ಉಪ್ಪು ಹಾಕೊಂಡ್ರೆ ಬೇಗ ಸಾಫ್ಟ್ ಆಗ್ಬಿಡುತ್ತೆ. ನೀರಿನ ಅಂಶ ಬಿಟ್ಕೊಳ್ಳುತ್ತಲ್ವ, ಅದಕ್ಕೆ ಬೇಗ ಸಾಫ್ಟ್ ಆಗುತ್ತೆ. ನೋಡಿ, ಬಿಟ್ಕೊಂಡ್ ಬರ್ತಾ ಇದೆ. ನೋಡಿ, ರಸ ಯಾವ ರೀತಿ ಬಿಟ್ಕೋತಾ ಇದೆ ಅಂತ. ನೋಡಿ, ಎಷ್ಟು ಬೇಗ ಸಾಫ್ಟ್ ಆಗ್ತಿದೆ ಅಲ್ವಾ ಟೊಮೊಟೊ. ಇವಾಗ ಇದಕ್ಕೆ ನಾವು ಅರಿಶಿನ ಪುಡಿ ಹಾಕೋತೀನಿ ಒಂದ್ ಚುಟ್ಕಿ. ನೋಡಿ, ಇವಾಗ ಖಾರಕ್ಕೆ ತಕ್ಕಷ್ಟು ಸಾಂಬಾರ್ ಪೌಡ್ರು, ಮನೇಲೆ ಮಾಡಿರೋಂಥ ಸಾಂಬಾರ್ ಪೌಡ್ರ್ ಹಾಕೊಂಡಿದ್ದೀನಿ.
ಈಗ ಸಾಂಬಾರ್ ಎಷ್ಟು ಬೇಕು ನೋಡ್ಕೊಂಡು ನೀರು ಹಾಕೋತಾ ಇದ್ದೀನಿ ನಾನು. ನೀವು ಇದೇ ಈರುಳ್ಳಿ ಟೊಮೊಟೊ ಫ್ರೈ ಮಾಡ್ಕೊಳ್ಳೋ ಗಂಟ ಪಕ್ಕದಲ್ಲಿ ಸ್ವಲ್ಪ ಬಿಸಿನೀರು ಇಟ್ಕೊಂಡ್ರೆ, ಆಲ್ರೆಡಿ ಕುದಿಯೋ ನೀರು ಹಾಕಿದ್ರೆ ಬೇಗನೆ ಇನ್ನೂ ಬೇಗ ಆಗುತ್ತೆ. ನೋಡಿ, ಸಾಂಬಾರ್ ನನಗೆ ಇಷ್ಟು ಬೇಕು. ಮಿನಿಮಮ್ ಇಲ್ಲ ಅಂದ್ರೆ ಒಂದು ಐದಾರು ಜನದ ಮೇಲೆ ಊಟ ಮಾಡ್ಬೋದು, ಅಷ್ಟು ಸಾಂಬಾರು ಮಾಡ್ಕೋತಾ ಇದ್ದೀನಿ ನಾನು. ಉಪ್ಪು ಹಾಕಿದೀವಲ್ವಾ ರುಚಿಗೆ ತಕ್ಕಷ್ಟು, ನೋಡ್ಕೊಂಡು ನೀವು ಹೆಚ್ಚು ಕಮ್ಮಿ ಮಾಡ್ಕೋಬಹುದು. ಇವಾಗ ಒಂದೇ ಒಂದು ನಿಮಿಷ ಕ್ಲೋಸ್ ಮಾಡ್ತೀನಿ. ನೋಡಿ ನೋಡಿ ಸಾಂಬಾರ್ ಕುದೀತಾ ಇದೆ. ಉಪ್ಪು ಖಾರ ಎಲ್ಲ ನೋಡ್ಕೊಳ್ಳಿ ನೀವು. ಖಾರ ಬೇಕು ಅಂದ್ರೆ ಹಾಕೋಬಹುದು, ಉಪ್ಪು ಶಾರ್ಟೇಜ್ ಆಗಿದ್ರು ಕೂಡ ಹಾಕೋಬಹುದು. ಈಗ ಇಲ್ಲಿ ನಾನು ಕಾಯಿ ತುರಿ ತಗೊಂಡಿದ್ದೀನಿ, ಹಾಗೆ ಕೊತ್ತಂಬರಿ ಸೊಪ್ಪು ಕೂಡ ತಗೊಂಡಿದ್ದೀನಿ. ನೋಡಿ, ಸಾಂಬಾರ್ ತೆಳ್ಳೇನು ಇಲ್ಲ, ಏನಿಲ್ಲ, ಗಟ್ಟಿಗೂ ಇದೆ. ಎರಡೇ ಎರಡು ಟೊಮೊಟೊ, ಒಂದೇ ಒಂದು ಈರುಳ್ಳಿ ಹಾಕಿ ಟೊಮೊಟೊ ಸಾಂಬಾರ್ ರೆಡಿಯಾಗಿದೆ. ಸ್ವಲ್ಪ ಮೇಲೆ ಕುದಿ ಬಂದ್ರೆ ರೆಡಿ ಇದು. ಕಾಯಿ ತುರಿ ಹಾಕಿದೀವಲ್ವ, ಅದಕ್ಕೆ ಸ್ವಲ್ಪ ಕುದಿ ಬರಬೇಕು ಅಷ್ಟೇನೆ. ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. Thank you friends. ಮುಂದಿನ ವಿಡಿಯೋ ಸಿಗ್ತೀನಿ. Bye bye. Thank you so much. ಇಷ್ಟೊತ್ತು ವಿಡಿಯೋ ನೋಡಿದ ಎಲ್ರಿಗೂ.